ಕೇಳಿ ರೂಪಕ ಯಕ್ಷಗಾನದ ಪ್ರಸಂಗ ಸಾಹಿತ್ಯ ಸ್ವರೂಪ. ರಚನೆ DS ಶ್ರೀಧರ್.
ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಕಟಿಶೋಭಿತ ವ್ಯಾಳ ಸುಬಂಧನಾಬ್ಜ ಸಖ ಕೋಟಿ ಸದೃಶ ಕಿರಣ ಸದೃಶ ಕಿರಣ ಸದೃಶ ಕಿರಣ. ಆ ಆ ಆ ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಕಟಿಶೋಭಿತ ವ್ಯಾಳಸು ಬಂಧನಾಬ್ಜ ಸಖ ಕೋಟಿ ಸದೃಶ ಕಿರಣ ಸದೃಶ ಕಿರಣ ಸದೃಶ ಕಿರಣ. ಚಂದನಾಂಗ ಚರ್ಚಿತ ಸುಮನೋಹರ ಚಂದನಾಂಗ ಚರ್ಚಿತ ಸುಮನೋಹರ ಮಂದಹಾಸ ಮಹಿಮಾಂಬುಧಿ ಶುಭಕರ ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ ವಾರಣಾಸ್ಯ ವರದಾಯಕ ಸನ್ನುತ ನಾರದಾದಿ ಮುನಿ ವಂದಿತ ಪದಯುಗ ವಾರಣ ವದನ.
yakshagana ಪ್ರಸಂಗಗಳು yakshagana ಪ್ರದರ್ಶನದ ಆಧಾರ ಪಠ್ಯಗಳು, ಬಯಲಾಟ, ತಾಳಮದ್ದಲೆ ಮತ್ತು ಇತರ ಯಕ್ಷಗಾನೀಯವಾದ ಪ್ರದರ್ಶನಗಳೆಲ್ಲ ಪ್ರಸಂಗಗಳನ್ನು ಆಧರಿಸಿಯೇ ನಡೆಯುತ್ತವೆ. ಯಕ್ಷಗಾನದ ಪ್ರಾರಂಭ ಕಾಲದಿಂದ ತೊಡಗಿ ಇವತ್ತಿನವರೆಗೂ ನಿರ್ಮಾಣವಾದ ಸುಮಾರು 6,000ಕ್ಕಿಂತಲೂ ಹೆಚ್ಚಿನ ಪ್ರಸಂಗಗಳೆಲ್ಲ ಛಂದೋಬದ್ಧವಾದ ಕಾವ್ಯಗಳೇ.
ಪ್ರಸಂಗ ಎಂದರೆ ಸನ್ನಿವೇಶ, ಘಟನೆ ಮುಂತಾದ ಅರ್ಥಗಳನ್ನು ಹೊಂದಿವೆ. ಮಹಾಭಾರತ, ರಾಮಾಯಣ, ಭಾಗವತ ಮತ್ತು ಇತರ ಪುರಾಣಗಳನ್ನು ಆಧರಿಸಿ ರಚಿಸಿದ ಈ ಕಾವ್ಯಗಳು ಇಡಿಯಾಗಿ ಆಯಾ ಪುರಾಣಗಳನ್ನು ಹೇಳದೆ ಅವುಗಳ ಯಾವುದಾದರೂ ನಿರ್ದಿಷ್ಟ ಸನ್ನಿವೇಶವನ್ನು ಕಥಾರೂಪದಲ್ಲಿ ಪ್ರದರ್ಶಿಸುವುದರಿಂದ ಅವು ಪ್ರಸಂಗಗಳಾದವು. ಹಳೆಗಾಲದ ಎಲ್ಲ ಕೃತಿಗಳು ಹೀಗೇ ಇದ್ದವು. ಯಕ್ಷಗಾನದ ವಸ್ತು ಸಂಪೂರ್ಣ ರಾಮಾಯಣ, ಯುದ್ಧ ಭಾರತ ಮುಂತಾದ ಹೆಸರಿನಲ್ಲಿ ರಚಿತವಾದದ್ದು ತೀರಾ ಇತ್ತೀಚೆಗಿನ ಬೆಳವಣಿಗೆ. ಧನುರ್ಧರ ಧನಂಜಯ, ಪ್ರಚಂಡ ಲಂಕೇಶ್ವರ, ಸಗರ ಸಾರ್ವಭೌಮ, ಮಹಾರಥಿ ಕರ್ಣ ಹೀಗೆ ನಿರ್ದಿಷ್ಟ ಪಾತ್ರ ಕೇಂದ್ರಿತ ಕಥೆಗಳು ಪ್ರಸಂಗಗಳಾದದ್ದು ತೀರಾ ಈಚೆಗೆ.
ಅದೇ ರೀತಿ ಅಮರವಾಹಿನಿ, ವಿಜಯವಾಹಿನಿಗಳಂತಹ ಯುಗಾಂತರಗಳನ್ನು ಬೆಸೆಯುವ ಕೃತಿಗಳು ಕೂಡ ಬಂದಿವೆ. ವಸ್ತುಗಳಲ್ಲಿ ಈ ಬಗೆಯ ಚಿಂತನೆಗಳು ಮುಂದೆ ಬರಲು ಕಾರಣ ನಮ್ಮ ರಂಗಭೂಮಿಯ ಮೇಲೆ ಇತರ ರಂಗಭೂಮಿಯ ಸಾಹಿತ್ಯಾಧ್ಯಯನಗಳ ನೋಟ, ಚಿಂತನೆಗಳು ಪ್ರಭಾವ ಬೀರಿದ್ದು. ಆಧುನಿಕ ಕಾಲದ ನಾಟಕಗಳು, ಸಿನಿಮಾಗಳು ಒಂದಿಷ್ಟು ಪ್ರಭಾವ ಬೀರಿವೆ. ವಾಮನ ಚರಿತ್ರೆ, ನಳಚರಿತ್ರೆಗಳಂಥವು ಹಳೆ ಕಾಲದಲ್ಲೂ ಕೂಡ ಇದ್ದುವು ಅನ್ನೋದು ಅಪವಾದ.
ಲಾಲಿಸೆನ್ನಯ ನುಡಿಯನು ಬಲಿರಾಯ, ಲಾಲಿಸೆನ್ನಯ ನುಡಿಯನು ಬಲಿರಾಯ, ಶ್ರೀಲಲನೆ ಪತಿಯೀತನು ಲೋಲ ಕಚ್ಚಪ ಸತಿಯಳು ಜನಿಸಿರ್ಪ ಬಾಲ ದಿವಿಜರ ಮೊರೆಯಳು, ಬಾಲ ದಿವಿಜರ ಮೊರೆಯಳು. ಲಾಲಿಸೆನ್ನಯ ನುಡಿಯನು ಬಲಿರಾಯ, ಬಲಿರಾಯ.
ಪಾರಂಪರಿಕ yakshagana ಪ್ರದರ್ಶನ ಶತಮಾನಗಳಿಂದಲೂ ಇಡೀ ರಾತ್ರಿಯ ಪ್ರದರ್ಶನವಾಗಿಯೇ ಇದ್ದು, ಒಂದೇ ಕಥೆಯನ್ನು ಪ್ರದರ್ಶಿಸುವ ಕ್ರಮ ಮಾತ್ರ ಹಿಂದೆ ಇತ್ತು. ಆದ್ದರಿಂದ ಪುರಾಣದ ವಿಸ್ತಾರವಾದ ಕಥಾಭಾಗವನ್ನು ಆಯ್ದು ಪ್ರದರ್ಶನದ ರಂಗಕಥೆಯನ್ನು ಪುನರ್ನಿರ್ಮಾಣ ಮಾಡಿಕೊಂಡು ಮೂಲಕ್ಕಿಂತ ಭಿನ್ನವಾದ ಕಥಾವಸ್ತುವನ್ನು ಕಾವ್ಯವಾಗಿ ಬರೆಯುತ್ತಿದ್ದರು. yakshagana ಕಲಾವಿದರು ಜಾನಪದರೇ ಆಗಿದ್ದು, ಶಿಕ್ಷಣ ಇಲ್ಲದವರಾಗಿದ್ದರೂ ಪ್ರಸಂಗ ರಚಯಿತರು, ಕವಿಗಳು, ವಿದ್ವಾಂಸರು ಆಗಿದ್ದರೆಂಬುದು ಗಮನಿಸಬೇಕಾದ ವಿಚಾರ.
ಆದ್ರಿಂದಲೇ yakshagana ಕಾವ್ಯ ಶಾಸ್ತ್ರೀಯವಾಗಿದ್ದು ಪ್ರದರ್ಶನ ಜಾನಪದೀಯವಾಗಿ ಬೆಳೆದು ಬಂತು.
ಇಲ್ಲಿಯ ಹಾಡುಗಳಿಗೆ ಇದರದ್ದೇ ಆದ ಪ್ರತ್ಯೇಕ ಶೈಲಿಯ ಗಾನ ಪದ್ಧತಿ ಬೆಳೆದು ಬಂದದ್ದು ಇದರ ಶಾಸ್ತ್ರೀಯ ಸಾಹಿತ್ಯಕ್ಕೆ ಜಾನಪದದ ಗಾನ ಪದ್ಧತಿ ಇವೆರಡೂ ಮೇಳೈಸಿದ್ದನ್ನ ನಾವಿಲ್ಲಿ ಕಾಣಬಹುದು. ಇದಕ್ಕೆ ಉದಾಹರಣೆಯಾಗಿ ಭಾಮಿನಿ ಷಟ್ಪದಿ, ಕಂದ, ವಾರ್ಧಕ ಮೊದಲಾದ ವಿತಾಲ ಪದ್ಯಗಳನ್ನು ಗಮನಿಸಬಹುದು. ಇವುಗಳನ್ನು ಗಮಕದಲ್ಲಿ ಹಾಡುವ ವಿಧಾನಕ್ಕೂ ಯಕ್ಷಗಾನದಲ್ಲಿ ಹಾಡುವ ವಿಧಾನಕ್ಕೂ ಇರುವ ವ್ಯತ್ಯಾಸವನ್ನು ನೀವು ಒಮ್ಮೆ ಗಮನಿಸಿ.
ಊರ ಹೊರವಂಟವರು ಗಂಗಾ ತೀರ ಪರ್ಯಂತರದಿ ನಿಂತು, ಊರ ಹೊರವಂಟವರು ಗಂಗಾ ತೀರ ಪರ್ಯಂತರದಿ ನಿಂತು, ಆ ಬೇರೆ ಬೇರೆಲ್ಲರಿಗೆ ಕರಗಳ ಮುಗಿದು ಬೀಳ್ಕೊಂಡು ಸಾರಿ ನದಿಯನು ಮಂತ್ರಿ ಸಹ ರಥವೇರಿ ನಡೆದರು ಮುಂದೆ. ಸಾರಿ ನದಿಯನು ಮಂತ್ರಿ ಸಹ ರಥವೇರಿ ನಡೆದರು ಮುಂದೆ. ಪಯಣದಿ 3 ದಿನ ತಡೆ ನಿಂದು ರಾಮ ಸುಮಂತ್ರಗಿಂತೆಂದ. ಆ.
ಊರ ಪರವಟವರು ಗಂಗಾ ತೀರ ಪರ್ಯಂತರದಿ ನಿಲ್ತಾ ಬೇರೆ ಬೇರೆಲ್ಲರಿಗೆ ಕರಗಳ ಮುಗಿದು ಬೀಳ್ಕೊಂಡು ಸಾರೆ ನದಿಯನು ಮಂತ್ರಿ ಸಗರಥವೇರಿ ನಡೆದರು. ಮುಂದೆ ಪಯಣದಿ 3 ದಿನ ತಡನಿಲ್ದು ರಾಮ ಸುಮಂತ್ರ ಗಿಲ್ತೆಲ್ದ. ಆ ಆ
ಯಕ್ಷಗಾನದ ವಸ್ತು ಪ್ರಾರಂಭ ಕಾಲದಿಂದ ಇಂದಿನವರೆಗೂ ಪ್ರಧಾನವಾಗಿ ಪೌರಾಣಿಕವೇ ಆದರೂ ಕಾಲದ ಅಗತ್ಯ, ವಾಣಿಜ್ಯೀಕರಣ ಮೊದಲಾದ ಹಿನ್ನೆಲೆಯಿಂದ ಪುರಾಣೇತರ ವಸ್ತುಗಳು ಪ್ರದರ್ಶಿತವಾಗುತ್ತಿರುವುದರಿಂದ ಸ್ಥೂಲವಾಗಿ ಹೀಗೆ ವಿಂಗಡಿಸಿಕೊಳ್ಳಬಹುದು: ಪೌರಾಣಿಕ, ಐತಿಹಾಸಿಕ, ಜಾನಪದ, ಕಾಲ್ಪನಿಕ ಅಥವಾ ಸಾಮಾಜಿಕ, ಮಿಶ್ರ, ಕನ್ನಡೇತರ ಭಾಷೆಯ ಕೃತಿಗಳು.
ಪುರಾಣಗಳನ್ನು ಆಧರಿಸಿದ ಯಕ್ಷಗಾನ ಪ್ರಸಂಗಗಳು ಪೌರಾಣಿಕ. ಪಾರ್ಥಿಸುಬ್ಬ, ಮುದ್ದಣ ಮುಂತಾದ ನೂರಾರು ಕನ್ನಡ ಕವಿಗಳು ಸಾವಿರಾರು ಕೃತಿಗಳನ್ನು ಯಕ್ಷಲೋಕಕ್ಕೆ ನೀಡಿ ಯಕ್ಷ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ. ಇವರು ಪುರಾಣಗಳನ್ನ ತಮ್ಮ ಕಥೆಯಾಗಿ ರಚಿಸಿಕೊಳ್ಳುವಾಗ ಮೂಲ ಸಂಸ್ಕೃತ ಕಾವ್ಯಗಳನ್ನು ಆಧರಿಸಿ ರಚಿಸಿದ್ದು ಕಡಿಮೆ. ಹೆಚ್ಚಿನ ಕವಿಗಳು ಕನ್ನಡದ ಪ್ರಖ್ಯಾತ ಕವಿಗಳಾಗಿದ್ದ ಕುಮಾರವ್ಯಾಸ, ಲಕ್ಷ್ಮೀಶ, ತೊರವೆ ನರಹರಿ, ನಿತ್ಯಾನಂದ ಅವಧೂತ, ನಿತ್ಯಾತ್ಮ ಶುಕಯೋಗಿ, ಪರಮದೇವ ಇವರುಗಳನ್ನೆಲ್ಲ ಅನುಸರಿಸಿದ್ರು.
ಆಧುನಿಕ ಕಾಲದಲ್ಲಿ ಪಂಪ, ರನ್ನ, ಕುವೆಂಪು ಮೊದಲಾದವರ ಕೃತಿಗಳಿಂದ ಪ್ರಭಾವಿತವಾದುದೂ ಇದೆ. ಹಲಸಿನಹಳ್ಳಿ ನರಸಿಂಹಶಾಸ್ತ್ರಿಗಳಂತಹ ಸಂಸ್ಕೃತದ ಅರಿವಿರುವ ಕವಿಗಳು ಭೀಷ್ಮ ವಿಜಯ ಮೊದಲಾದ ಕೃತಿಗಳನ್ನು ರಚಿಸುವಾಗ ಮೂಲಕೃತಿಗಳನ್ನು ಆಧರಿಸಿದ್ದು ಕಂಡುಬರುತ್ತದೆ.
ಕೇಳು ಭೀಷ್ಮಾಚಾರ್ಯ ಬಿಲ್ಲ ಬಾಬಾ. ಕೇಳು ಭೀಷ್ಮಾಚಾರ್ಯ ಬಿಲ್ಲ ಭವ, ಸತ್ಕೀರ್ತಿ ಸದ್ಗುಣಶೀಲ ಬೇಳುವೆನೆಲ್ಲ ಮನದೊಲವ. ಬುಲಲ ಮರ ಜಯಿಸಿ ಮೆರೆದಿಗ ತೋಳಿನೊಳು ಬಿಗಿದಪ್ಪಿ, ಬುಲಲ ಮರ ಜಯಿಸಿ ಮೆರೆದಿಗ ತೋಡಿನಡಿ ಬಿಗಿದಪ್ಪಿ, ಮನುಮತ ಕೇಳಿಯಳು ನೀನೆಲ್ಲ ಮನವನು ಕಾಲಕಾಲಗೂ ತೃಪ್ತಿ ಪಡಿಸದೆ. ಕೇಳು ಭೀಷ್ಮಾಚಾರ್ಯ ಕೇಳು, ಕೇಳು ಭೀಷ್ಮಾಚಾರ್ಯ ಭಿನ್ನ ಬಾಬಾ, ಸತ್ಕೀರ್ತಿ ಸದ್ಗುಣಶೀಲ ಪೆಡುವೆನೆಲ್ದ ಮನದೊಲವ. ಬೂಲಲ್ಲ ಮರ ಜಯಿಸಿ ಮೆರೆದಿಗ ತೋಳಿ ನೊಳು ಬಿಗಿದಪ್ಪಿ, ಮನುಮತ ಕೇಳಿಯಳು ನೀನೆಲ್ಲ ಮನವನು ಕಾಲ ಕಾಲಕ್ಕೂ ತೃಪ್ತಿ ಪಡಿಸದೆ. ಭೀಷ್ಮಾಚಾರ್ಯ ಕೇಳು.
ಯಕ್ಷಗಾನಕ್ಕೆ ಒದಗಿ ಬಂದ ಕರ್ನಾಟಕ ಭಾರತ ಕಥಾಮಂಜರಿ, ತುರಂಗ ಭಾರತ, ತೊರವೆ ರಾಮಾಯಣ, ಜೈಮಿನಿ ಭಾರತದಂತಹ ಕೃತಿಗಳು ಆಯಾ ಕವಿಗಳ ಪ್ರದೇಶಗಳಲ್ಲಿ ಪ್ರಸಿದ್ಧ ಆದುದಕ್ಕಿಂತಲೂ ಹೆಚ್ಚು yakshagana ವಲಯದಲ್ಲಿ ಜನಪ್ರಿಯವಾಗಲು ಇದೇ ಕಾರಣ.
ವಸ್ತುವು ಪುರಾಣದ್ದೇ ಆದರೂ ಯಕ್ಷಗಾನಕ್ಕಾಗುವಾಗ ಪ್ರದರ್ಶನದ ಅವಶ್ಯಕತೆಗಳನ್ನು ಗಮನಿಸಿ ಕವಿಗಳು ಸೋಪಜ್ಞತೆಯನ್ನು ಮೆರೆಸಿದ್ದು ಎಲ್ಲಾ ಪೌರಾಣಿಕ ಕೃತಿಗಳಲ್ಲೂ ಕಾಣಬಹುದು. ಇದಕ್ಕೆ ಕಾರಣ yakshagana bayalata ದ ಮೇಳಗಳ ಪರಿಕಲ್ಪನೆ. ಕಥೆ ಪೌರಾಣಿಕವೇ ಆದರೂ ಕಥೆಯೊಳಗೆ ಪೂರ್ಣ ಪುರಾಣ ಸತ್ಯವನ್ನು ಹುಡುಕಬಾರದು. ಇದು ಪ್ರಸಂಗಕ್ಕೆ ಮಾತ್ರ.
ಭೀಮನರೇ, ಭೀಮನರೇ, ನಾನು ಗೂಢಚಾರಕ.
ಯಾರದು? ಏನು ವಿಶೇಷ?
ಭೀಮನರೇ,
ಬರಲಿಂ ನೀ ದೇವಸ್ವಾಮಿ ನಿಮ್ಮೆಡೆಯ, ಭರದಿಂ ನೀ ದೇವಸ್ವಾಮಿ ನಿಮ್ಮೆಡೆಯ, ಸಲಾಮು ಒಡೆಯ, ಭರದಿಂ ನೀ ದೇವಸ್ವಾಮಿ ನಿಮ್ಮೆಡೆಯ, ಈಟಿ ಮಂದಿ ಕೂಡಿ ನಾವು ಓಟೋಟಾಗಿ ಹೊಲಗೈದೆವು, ಊಟ ಹಾಕಿ ಬಲೆ ಬೀಸಿದೆವು. ನಿಗಮಲನ ಹಿಂಡ ಕಾಟಿ ಕಾಡೋಣಗಳು ಧುಮುಕಿದೆವು. ಬಹುಪರಾಕು ದೊರೆಯೇ, ಬಹುಪರಾಕು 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 ಪರಾಗು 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 ಪರಾಗು.
ಭೀಂಪನವರೇ ಭೀಂಪನವರೇ, ನಾವು ಬೇಟೆ ಆಡೋದಕ್ಕೆ ಹೋದೆವು.
ಏನೋ?
ವಿಷಯ ಸಂಗ್ರಹ ಮಾಡೋದಕ್ಕೆ ಬೇಟೆ ನೆಪದಲ್ಲಿ ಹೋದವರು ಬೇಟೆ ಆಡಿದೆವು. ಭೀಂಪನವರೇ, ಈಟೀಟ್ ಮಂದಿ ಕೂಡಿ ಓಟೋಟಾಗಿ ಹೊಲಕ್ಕಾಯ್ತು. ಕಾಟಿನ ಈಟಿಯಿಂದ ಚುಚ್ಚಿ ಕೊಂದಾಕಿದೆವು. ಹಂಗೆ ಬಲೆನ ಬೀಸಿ ಮೊಲನ ಹಿಡಿದೆವು. ನೀರಡಿಕೆ ಜಾಸ್ತಿ ಆಗಿ ನೀರು ಕುಡಿಬೇಕು ಅಂತ ಆಯ್ತು. ಭೀಂಪನವರೇ, ಅವಾಗ ದೇವಪ್ಪಣ್ಣ ಸರೋವರದಡೆಗೆ ಹೋದೆವು.
ದ್ವೈಪಾಯನ ಸರೋವರ,
ದರಿಪಾಯಣ ಸರೋವರ. ಅಲ್ಲಿಗೆ ಹೋಗ್ಬಿಟ್ಟು ನೀರಿಗೆ ಇಳಿದು ಬಿಟ್ಟು ಕೈಕಾಲು ಮುಖ ತೊಳೆದು ಬಿಟ್ಟು ನೀರು ಕುಡಿದು ಬಿಟ್ಟು ದಡದ ಮ್ಯಾಗೆ ಹತ್ತಿದಾಗ ಅಲ್ಲಿ
ಏನಲ್ಲಿ?
ಕೃತವರ್ಮ ಕೃಪರಗಳ ಕೂಟ ಜತೆಯಾಗ ಅಶ್ವತ್ಥಾಮ, ಕೃತವರ್ಮ ಕೃಪರುಗಳ ಕೂಟ ಜತೆಯಾಗ ಅಶ್ವತ್ಥಾಮನಲ್ಲಿ, ಜತೆಯಾಗ ಅಶ್ವತ್ಥಾಮ ಕುದು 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 ಮಾತನಾಡ್ತವನಿ, ಕುದು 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 ಮಾತನಾಡ್ತವನಿ. ನೀರಾಗಿ ಮುಳುಗಿ ಕೃತಕದಿ ಕುರುರಾಯ ಇರ್ತವನೆ, ಕುರುರಾಯ ಇರುತ್ತವನೆ. ಭರದಿ ನೀತಿ ಸ್ವಾಮಿ ನಿಮ್ಮಡೆಯ ಸಲಾಮು ಒಡೆಯ, ಸಲಾಮು ಒಡೆಯ, ಸಲಾಮು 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 ಸಲಾಮ್.
ಭೀಂಪನವರೇ ಭೀಂಪನವರೇ, ದಡದ ಮ್ಯಾಗೆ ಹತ್ತಿದಾಗ ಕೃಷ್ಣವರ್ಮ, ಕರ್ಪೆ ಆಚಾರಿ, ದೋಣಿ ಆಚಾರ ಮಗ ಅಶ್ವಸೋಮ, ಮೂರು ಮಂದಿ ಅವರೇ.
ಏನು? ಕೃತವರ್ಮ, ಕೃಪಾಚಾರ್ಯ, ಅಶ್ವತ್ಥಾಮರು. ಹೌದೇ?
ನೀರ ನೋಡ್ಕೊಂಡು ಕುತು ಕುತು ಅಂತ ಮಾತನಾಡ್ತವ್ರೆ.
ಹೌದೇ?
ಒಬ್ಬ ಹೇಳ್ತಾವನೆ, ನೀವು ಅಲ್ಲಿ ಯಾಕೆ ಇಷ್ಟೊತ್ತಿಗೆ ಕುಂತಿದ್ದೀರಾ, ಮ್ಯಾಗ ಬಂದ್ಬಿಡಿ, ನಾವಿದ್ದೇವೆ ಅಂತ. ಮತ್ತೊಬ್ಬ ಹೇಳ್ತಾವನೆ, ತೆಗೆ ತೆಗೆ ಹಿಡಿ ನಂಬುಗೆ ಅಂತ. ಆವಾಗ ನೀರೊಳಗಿಂದ ಗುಳು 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 ನೀರುಗುಳ್ಳೆ ಸ್ವರವು ಜೊತೆಯಾಗಿ ಬಂದ್ಬಿಡ್ತು.
ಏನು?
ದಯಮಾಡಿ ಇಷ್ಟೊತ್ತಿಗೆ ನೀವ್ ಯಾಕೆ ಬಂದ್ರಿ, ಇಲ್ಲಿಂದ ಹೋಗಿ. ಭೀಂಪ ಇಲ್ಲಿಗೆ ಬಂದ್ರೆ ನಮ್ಮಿಬ್ಬರೊಳಗೆ ಹೊಡೆದಾಟ ಆದ್ರೆ ನಾನು ಸತ್ರ ನನಗೆ ಅಸ್ತಿನಾವತಿ ಇಲ್ಲ, ಇನ್ನೊಂದು ದಿನ ಇದ್ದು ಬಿಡ್ತೇನೆ, ನಾಳೆಗೆ ನಾನೇ ಚಕ್ರವರ್ತಿ.
ಹಾಗಿದ್ರೆ ನೀರಿನಲ್ಲಿರುವವ ಯಾರು?
ಪಾಯಸ ಕುರಿರಾಯ.
ಪೌರಾಣಿಕ ಕಥಾವಸ್ತು ಯಕ್ಷಗಾನದಲ್ಲಿ ಜನಪ್ರಿಯವಾಗಿ ಉಳಿಲಿಕ್ಕೆ ಕಾರಣ ಯಕ್ಷಗಾನದ ಆಹಾರ್ಯ, ನೃತ್ಯ ಮುಂತಾದವುಗಳಿಗೆ ಅತ್ಯಂತ ಸೂಕ್ತವಾಗಿ ಒಗ್ಗಿಕೊಳ್ಳುವುದೇ ಕಾರಣ. ಯಕ್ಷಗಾನದ ಮಾತುಗಾರಿಕೆ ಶೈಲಿಯೂ ಕೂಡ ಪುರಾಣ ಪ್ರಪಂಚಕ್ಕೆ ಸೂಕ್ತವಾಗಿದ್ದು ಪ್ರೇಕ್ಷಕನನ್ನ ಪುರಾಣ ಲೋಕಕ್ಕೆ ಸೆಳೆಯುವಲ್ಲಿ ಯಶಸ್ವಿಯಾಗ್ತವೆ. ಪುರಾಣದ ಕಥಾವಸ್ತುಗಳು ನೀತಿಯನ್ನು, ಭಕ್ತಿಯನ್ನು, ಸಚ್ಚಾರಿತ್ರವನ್ನು ಬೋಧಿಸುವ ಹಿನ್ನೆಲೆಯಲ್ಲಿ ರೂಪುಗೊಂಡಿರೋದ್ರಿಂದ ಇವು ಬರೀ ಮನರಂಜನೆಯ ಉದ್ದೇಶದ ಪ್ರದರ್ಶನ ಅಲ್ಲ. ಈ ಹಿನ್ನೆಲೆಯಲ್ಲಿ ಗಮನಿಸಿದಾಗ ಪೌರಾಣಿಕ ಪ್ರಸಂಗಗಳು ಮಾತ್ರ ಯಕ್ಷಗಾನಕ್ಕೆ ಹೊಂದುತ್ತವೆ ಅನ್ನೋ ವಿದ್ವಾಂಸರ ಚಿಂತನೆಗೆ ಅರ್ಥ ಇದೆ.
ಇತಿಹಾಸವನ್ನೇ ಪ್ರಧಾನವಾಗಿಟ್ಟುಕೊಂಡು ಸಾಕಷ್ಟು ಪ್ರಸಂಗಗಳು ಬಂದಿವೆ. ಇಲ್ಲೂ ಕಲ್ಪನೆಯ ಕೆಲಸ ಹೆಚ್ಚೇ ಇದೆ. ಶನಿ ಮಹಾತ್ಮೆ ಪ್ರಸಂಗದಲ್ಲಿ ಶನಿಯು ಕುದುರೆ ವ್ಯಾಪಾರಿಯ ವೇಷದಲ್ಲಿ ಬರುತ್ತಾನೆಂಬುದು ಕಥೆ. ಆದರೆ ಅದು ಒಬ್ಬ ಅರಬ್ಬಿ ವರ್ತಕನೆಂಬಂತೆ ಯಕ್ಷಗಾನದಲ್ಲಿ ಚಿತ್ರಿತವಾಗಿದೆ. ಇದು ರಂಜನೆಗಾಗಿ ರೂಪಿತವಾದದ್ದು.
कैसा घोड़ा देखो भैया, कैसा होना बेचा हूँ मैं। पसंद है सवारी करके दिल में खुश होगा, पसंद है सवारी करके दिल में खुश होगा, हो दिल में खुश होगा, दिल में खुश होगा।
ಐತಿಹಾಸಿಕ ವಸ್ತುಗಳು ಪ್ರದರ್ಶನಕ್ಕೆ ಬಂದಾಗ ಅದನ್ನ ಯಕ್ಷಗಾನದ ವೇಷದಲ್ಲಿ ಪ್ರದರ್ಶಿಸಲು ಸಾಧ್ಯ ಇಲ್ಲ. ಆದ್ದರಿಂದ ಯಕ್ಷಗಾನದ ವೇಷಭೂಷಣಗಳು ಬದಲಾಗಿ ರಾಜವೇಷ, ಬಣ್ಣ ಮುಂತಾದ ಪಾರಂಪರಿಕ ವೇಷಗಳು ಕಳೆಗುಂದಿದವು. ಸಂಭಾಷಣಾ ಸ್ವರೂಪ ಕೂಡ ಬದಲಾಯಿತು.
ಪೌರಾಣಿಕ ಪ್ರಸಂಗಗಳ ಒಳಗೂ ಚಂದ್ರಾವಳಿ ವಿಲಾಸದಂತಹ ಜಾನಪದ ಕಥೆಗಳು ಜನಪ್ರಿಯವಾಗಿದ್ದುವು. ಕ್ಷೇತ್ರ ಮಹಾತ್ಮೆ, ಭೂತಾರಾಧನೆ, ಶತಮಾನಗಳ ಹಿಂದಿನ ವೀರರುಗಳ ಕಥೆಗಳು ಕನ್ನಡ, ತುಳು ಭಾಷೆಗಳಲ್ಲಿದ್ದು ಅವು ಯಕ್ಷಗಾನಕ್ಕೂ ಬಂದವು. ಕಥಾವಸ್ತು ಜಾನಪದೀಯವಾದರೂ ಅದು ಮೂಲದಲ್ಲಿ ಶಿವನಿಂದಲೂ ವಿಷ್ಣುವಿನಿಂದಲೂ ಪ್ರೇರಣೆಗೊಂಡದ್ದು ಎಂಬುದನ್ನು ಸೂಚಿಸಲು ಪೌರಾಣಿಕವಾಗಿ ತೊಡಗಿ ಜಾನಪದೀಯವಾಗಿ ಮುಂದುವರಿಯುವುದು ಕಾಣುತ್ತದೆ.
ಒಂದು ದಿನ ಸ್ವರದೊಳಗೆ ಆ ಆ ಆ ಒಂದು ದಿನ ಸ್ವರದೊಳಗೆ ಇಂದ್ರವೊಳಗಿತು ವೃಂದಾರ ಕರಗೆಲ್ಲ ತಂಡದೋಳು ನೆರಗಿ ಸುರಪಿ ಸುರತರು ಮುಖ್ಯ ಭರತ ವೈಭವವಿರಲು ಸುರಭಿ ಸುರತರು ಮುಖ್ಯ ಭರಿತ ವೈಭವವಿರಲು ಹರಿದಂದ ಚರದೆಯರು ನರ್ತಿಸುತ್ತಲೇ ನರ್ತಿಸುತ್ತಲೇ.
ಕಾಲ್ಪನಿಕ ಪ್ರಸಂಗಗಳು ಇತ್ತೀಚಿನ ಬೆಳವಣಿಗೆ. ವಾಣಿಜ್ಯ ಮೇಳಗಳು ಜನರನ್ನ ಆಕರ್ಷಿಸುವ ಕಥಾನಕಗಳನ್ನು ನೂತನವಾಗಿ ರಚಿಸಿ ಪ್ರದರ್ಶಿಸುವುದು ಇದಕ್ಕೆ. ಇವಕ್ಕೆ ಸಾಮಾಜಿಕ ಪ್ರಸಂಗಗಳು ಎಂದು ಕರೆಯುತ್ತಾರಾದರೂ ಕೂಡ ವೇಷಗಳೆಲ್ಲ ಯಕ್ಷಗಾನೀಯವಾಗಿಯೇ ಇರ್ತವೆ. ಕಳೆದ ಕಾಲು ಶತಮಾನದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಈ ಬಗೆಯ ಪ್ರಸಂಗಗಳು ರಚನೆಯಾಗಿ ಪ್ರಸಿದ್ಧವಾದರೂ ಯಕ್ಷಗಾನೀಯವಾಗಿ ಗಟ್ಟಿತನ ಇಲ್ಲದ ಕೊರತೆಯಿಂದ ಇವೆಲ್ಲ ಒಂದು ವರ್ಷದ ಕೃತಿಗಳಾಗಿ ಮಾತ್ರ ಕಾಣಿಸಿಕೊಳ್ತವೆ. ಇತ್ತೀಚೆಗೆ ಕನ್ನಡ ಹಾಗೂ ಇತರ ಭಾಷೆಗಳ ಸಿನಿಮಾಗಳ ಕಥೆ ಕೂಡ ಯಕ್ಷಗಾನಕ್ಕೆ ಬೇರೆ ಬೇರೆ ಹೆಸರು ಹೊತ್ತು ಬಂದಿವೆ. ರಂಗಸ್ಥಳದಲ್ಲೇ ಕೋಳಿ ಅಂಕ, WWF ಹೋರಾಟಗಳು ಕೂಡ ಬಂದುಬಿಟ್ಟಿವೆ. ಬಣ್ಣ, ಕಿರಾತ ಮುಂತಾದ ಪಾರಂಪರಿಕ ವೇಷಗಳು ರಂಗದಿಂದ ಶಾಶ್ವತವಾಗಿ ಮರೆಯಾಗ್ತಾ ಇವೆ.
ಇದುವರೆಗೆ ಯಕ್ಷಗಾನದ ಪ್ರಸಂಗ ಸಾಹಿತ್ಯ ಸ್ವರೂಪ ರೂಪಕ ಕೇಳಿದಿರಿ. ರಚನೆ DS ಶ್ರೀಧರ್, ನಿರ್ಮಾಣ PS Suryanarayana Bhat ಮತ್ತು ಡಾಕ್ಟರ್ BM Sharabhendra Swamy.